Hi friends, Ammu cooking ಚಾನಲ್ಗೆ ಸ್ವಾಗತ. ನೋಡ್ರಿ, ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಸಿಗುವಂತಹ ಕಾರ್ಚಿಕಾಯಿನ ನಾನು ಯಾವ ಥರ ಹೇಳ್ತೀನಿ ಆ ಥರ ಮಾಡಿರಿ, ಹುರ್ಕೊಳ್ರಿ, ಫ್ರೈ ಮಾಡ್ಕೊಳ್ರಿ. ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ, ನೀವು ಮತ್ತೆ ಮತ್ತೆ ಮಾಡಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಆ ಥರ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳ್ತೀನಿ, ನೀವು ನೋಡ್ತಾ ಇರಿ ಯಾವ ಥರ ಮಾಡೋಣ ಅಂತ. ಬರ್ರಿ ನೋಡ್ರಿ, ಇವಾಗ ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟ್ ಹುರ್ಕೊಳ್ಳೋಣ್ರಿ. ಫಸ್ಟ್ ಇದನ್ನು ಎಲ್ಲ ಸೋಸ್ಕೊಂಡು ತೊಳಿಬೇಕು, ಸ್ವಲ್ಪ ನೀರಾಗ ಕ್ಲೀನಾಗಿ ತೊಳೆದ್ಬಿಟ್ಟು ಇದನ್ನು ಸ್ವಲ್ಪ ಎಣ್ಣೆ ಹಾಕೊಂಡು ಹುರಿಬೇಕು. ಇವಾಗ ಇದು ಫಸ್ಟು ಹುರ್ಕೊಳ್ಳೋಣ. ನೀರೆಲ್ಲ ಇದು ಹೋಗಲಿ, ಡ್ರೈ ಆದಮೇಲೆ ಎಣ್ಣೆ ಹಾಕಿ ಹುರಿ ತೋರಿಸ್ತೀನಿ ಯಾವ ಥರ ಅಂತ ನೋಡ್ರಿ. ನೋಡ್ರಿ, ಇವಾಗ ಸ್ವಲ್ಪ ನೀರು ಡ್ರೈ ಆಯಿತು. ಈಗ ಒಂದು ಚಮಚ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡು ಹುರ್ಕೋಬೇಕ್ರಿ. ಇವಾಗ ಇದನ್ನು ಕೆಂಪಗಾಗಿ ಹುರ್ಕೋಬೇಕು. ನಾನು ಯಾವ ಥರ ಮಾಡ್ತೀನಿ ಆ ಥರ ಮಾಡಿ ನೋಡ್ರಿ, ಸೂಪರಾಗಿ ಟೇಸ್ಟಿಯಾಗಿ ಸೂಪರ್ ಇರುತ್ತೆ. ಸ್ಪೆಷಲಿ ರೊಟ್ಟಿ ಒಳಗೆ ಊಟ ಮಾಡ್ಬೇಕ್ರಿ. ತುಂಬ ಚಂದ, ಭಾಳ ಚಂದ ಅದ, ಭಾಳ ಚಂದ ಹತ್ತತ್ತೆ, ಅಷ್ಟು ಸೂಪರಾಗಿ ಆಗುತ್ತೆ ಇದು. ನೋಡ್ರಿ, ಇದು ಕೆಂಪಗಾಗೋವರೆಗೂ ಹುರಿಬೇಕು. ನಾನು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಕೆಂಪಗಾಗಿ ಫ್ರೈ ಮಾಡ್ಕೋಬೇಕಿದು. ನೋಡ್ರಿ ಯಾವ ಥರ ಆಗಿದೆ ಅಂತ. ಈ ಥರ ಕೆಂಪಗಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ನಾಲ್ಕು ಉಸುಳಿ ಬೆಳ್ಳುಳ್ಳಿನ ಸಣ್ಣದಾಗಿ ಕುಟ್ ಕುಟ್ಕೊಂಡು ಮತ್ತು ಜೀ ಜೀರಿಗೆನ ಬೆಳ್ಳುಳ್ಳಿ ಎರಡು ಮಿಕ್ಸ್ ಮಾಡಿ ಸಣ್ಣ ಕುಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡೋಣ. ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಇವಾಗ ಅರ್ಧ ಚಮಚ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉದುರ್ಸ್ಕೊತಾ ಇದ್ದೀನಿ ಮೇಲೆ ಈ ಥರ. ನೋಡ್ರಿ ಯಾವ ಥರ ಅಂತ. ಈ ಥರ ಫ್ರೈ ಮಾಡಿ ನೋಡ್ರಿ, ಎಷ್ಟು ಸೂಪರ್ ಆಗಿರುತ್ತೆ ಅಂದರೆ ಸೂಪರ್ ಆಗಿರುತ್ತೆ, ಭಾಳ ಚಂದ ಟೇಸ್ಟ್ ಆಗ್ತದ್ರಿ. ಈ ಥರ ಮಾಡ್ರಿ. ಇವಾಗ ಲಾಸ್ಟಿಗೆ ಸ್ವಲ್ಪ ಒಂದು ಚಮಚ ಆಗುವಷ್ಟೊತ್ತು ಶೇಂಗಾನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ ಇದ್ರೊಳಗೆ. ನೋಡ್ರಿ, ಈ ಥರ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೀನಲ್ಲ, ಈ ಥರ ಒಮ್ಮೆ ಹುರ್ಕೊಂಡು ಮಾಡ್ತೀನಿ ನೋಡ್ರಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಕೈನೂ ಆಗಲ್ಲ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಟೇಸ್ಟಿ ಆಗುತ್ತೆ ನೋಡ್ರಿ. ಈ ಥರ ನೋಡ್ರಿ, ಈ ಥರ ಹುರ್ಕೊಂಡು ಬಿಸಿ ಬಿಸಿ ರೊಟ್ಟಿ ಒಳಗೆ ಊಟ ಮಾಡಿ ಸೂಪರ್ ಆಗಿರುತ್ತೆ. ಇದನ್ನ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೀರು ಹಾಕೊಂಡ್ರೆ ಕೈ ಕೈಯಾಗಿ ಬರುತ್ತೆ ಇದೆಲ್ಲ ಒಳಗೆ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಥರ ನಾನು ಮಾಡಿ ತೋರಿಸಿದ್ದೀನಲ್ಲ, ಒಮ್ಮೆ ಮಾಡಿ ನೋಡ್ರಿ. ಇಷ್ಟೊತ್ತು ನನ್ನ ಚಾನಲ್ ನೋಡೋದಕ್ಕೆ thank you.